ಇದನ್ನು ರಿವ್ಯೂ ಮಾಡಿದ್ರೆ ಹೇಗಿರುತ್ತೆ ಅಂತ ಬಿಲ್ಡ್ ಕ್ವಾಲಿಟಿ ನೋಡ್ಬೋದು. ನಮಸ್ಕಾರ, good evening, this is A D Kannada vlogs. So ಇವತ್ತು ಸೆವೆಂಟೀನ್ತ್, ಏನಂದರೆ ನಮ್ಮ ಗಣೇಶಗಳನ್ನ ವಿಸರ್ಜನೆ ಮಾಡೋ ಸಮಯ. ನಮ್ಮ ಬಾಯ್ಸ್ ಎಲ್ಲರೂ ಇದ್ದಾರೆ. ಏನ
ಹಿಂದೂ ಸಂಘಟನೆ.
ನಮ್ಮ ಜೊತೆ ಇವತ್ತು ನಮ್ಮ ಗೆಸ್ಟ್ ಇದ್ದಾರೆ. Is our guest. ಅವ್ರ ಕಡಲೆ is also there with us. ನಮ್ಮ ಕಡಲೆ
ನಾನು ಗೆಸ್ಟ್ ಅಲ್ಲಪ್ಪ, ನಾವಿಲ್ಲೇ ಅವ್ರೆ.
ಆಯ್ತು ಆಯ್ತು, ಬಾ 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 ಬಾ.
ಟೈಮ್ ಬಂದು ಸೆವೆನ್ ಫಾರ್ಟಿ ಫೈವ್ ಆಗಿದೆ. ನೋಡಿ, ಜನ ಇಲ್ಲ. ಮುಂದೆ ಹೋಯ್ತಾ ಹೋಯ್ತಾ ಜನ ಜಾಸ್ತಿ ಆಗ್ತಾರೆ, ಮುಂದೆ ನೋಡೋಣ. ಕರೆಂಟ್ಲಿ ನಾವು ಇವಾಗ ಮೂರ್ನಾಡ್ ರೋಡಲ್ಲಿ ಇದ್ದೀವಿ. ಸೊ ನಿರ್ಮಿತ ಕೇಳೋಣ ಹೇಗಿದೆ ಅಂತ.
ನಿರ್ಮಿತ್, ಈ ಸಲ ಹೇಗೆ ಹೇಗಿದೆ ಗಣೇಶೋತ್ಸವ ಹೇಗಿದೆ?
ಸೊ ನಮ್ಮ ಕಮಿಟಿಗೆ ಹೋಗ್ತಾ ಇದೀವಿ. ಈ ಸಲ ಅಂತೂ ಇನ್ನೂ ಗ್ರ್ಯಾಂಡ್ ಆಗಿದೆ, ಹೋದ್ ಸಲಕ್ಕಿಂತ ಇನ್ನೂ ಈ ಸಲ ತುಂಬಾ
ಹೌದಾ, ಸರಿ ಆಯ್ತಾಯ್ತು, ಕಾಪಿರೈಟ್ ಬಂದು ಹೋಗುತ್ತೆ ನನಗೆ. ನಾನು ಸೊ ಸಿಕ್ಕಿದೆ. ಇವಾಗ ಎಲ್ಲ ಹೋಯ್ತಿದ್ದೀವಿ ನಿರ್ಮಿತ್?
ಸೊ ಇದು ನಮ್ಮ ಕಮಿಟಿ ಬ್ಯಾಚ್ ನೋಡ್ಬೋದು.
ನೋಡಿದ್ದಾರೆ ನಮ್ಮ ಕಮಿಟಿ ಬಾ ಬ್ಯಾಡ ಚೆನ್ನಾಗಿ ನೋಡಿದ್ದಾರೆ ಎಲ್ಲರೂ.
ಮೂರ್ನಾಡು
Twelve seconds later.
Special ಬಾಯ್ ಯಾರೋ ಇವತ್ತು ನಿರ್ಮಿತ್?
ಮಲ್ಲು ಬಾಯ್ ಬಂದಿದ್ದಾನೆ ಕೇರಳದಿಂದ.
ಹಾ, ಹಾ ಹಾ
ಸೊ ಸಂದೀಪ್ ಅವರು ಗೊತ್ತಿರಬೇಕು, ಅವನ್ನ ಮೀಟ್ ಮಾಡಕ್ ಹೋಗ್ತಾ ಇದೀವಿ.
ಇವತ್ತು ಇವನ್ನ ನೈಟ್ ಫುಲ್ ಎಲ್ಲಾನು ತೋರಿಸ್ತೀನಿ. ಮಡಿಕೇರಿ ಬಾಯ್ ಮಿಸ್ಸಿಂಗ್ ಆದ್ರೆ ಇವತ್ತು ಮಡಿಕೇರಿ ಬಾಯ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಕಾಲ್ ಮಾಡ್ದೆ ಕಾಲ್ ಮಾಡಿದೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದ, ಕಾಲ್ ಮಾಡಿದೆ ಮಿಸ್ ಆಗೋದ. But is the man, he will come with me. Yes, this is Sandeep. Hi Sandeep, ಸುಗಲ್ಲ Sandeep?
സുഖം, പിന്നെ എന്താ വിശേഷം?
ಹಾಂ, ಎಂದ ವಿಶೇಷ ಅಲ್ಲ ಕೇರಳದ ಹೆಂಗನುಂಡು? ಸುಗ ಬಾಪುವಾ. ಎಂದ വേಣ ചേട്ടാ? ചേട്ടാ ಎಂದ വേಣ ചേട്ടാ? ಮೆನು ಮೆನು ತೋರ್ಸು. ನಮ್ಮ ಚೇಟಂಗ ಏನಾದ್ರು ಮಾಡೋಣ.
ಮಲಯಾಳ ಅಯ್ಯೋ ಮಲಯಾಳಿ ಅಯ್ಯೋ ಎತ್ತರೆ ಕೊರ್ಚು ಕೊರ್ಚಿ ಅರಿಯೋ
ಆಹಾ ಅಣ್ಣ, ಏ
ಕೊರ್ಚು ಕೊರ್ಚಿ ಅರಿಯೋ ಏನು?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ.
A few inches later.
ಇನ್ನ ಗಣಪತಿ ಟೆಂಪಲ್ ತೇರ್ನ ರೆಡಿ ಮಾಡ್ತಾ ಇದ್ದಾರೆ. ಟೈಮ್ ಬಂದ್ಬಿಟ್ಟು ಎಂಟು ನಲ್ವತ್ತಾಗಿದೆ.
ಜನ ನೋಡ್ಬೋದು ಎಷ್ಟಿದ್ದಾರೆ ಅಂತ. ದೂರಕ್ಕೂ ಜನನೇ ಕಾಣಿಸ್ತಾರೆ, ಅಲ್ಲಿ ತನಕನೂ ಜನನೇ ಕಾಣಿಸ್ತಿದ್ದಾರೆ, ಹಿಂದೆನೂ ಜನನೇ ಇದ್ದಾರೆ. Side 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 side.
ಇನ್ನೂ ಜನ ಇದ್ದಾರೆ.
ಇದು ಬಂದು ಇದು ಮೂರ್ನಾಡ್ ರೋಡ್ ಗಣೇಶ. ಆಮೇಲೆ ಇದು ಬಂದ್ಬಿಟ್ಟು ನಮ್ಮ ಗೌರಿ ಟೆಂಪಲ್ ಗಣೇಶ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಗಣೇಶನ ಕೂರಿಸಿದ್ದಾರೆ. ಇನ್ನೊಂದು ಮಹಾಪೂಜೆ ಆದಮೇಲೆ ಮೆರವಣಿಗೆ ರೆಡಿ ಆಗಿದೆ ನಮ್ಮ ಗಣೇಶ. ಹಾಗೂ ನಮ್ಮ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲ ಇದ್ದಾರೆ. ನಮ್ಮ ಮಳ್ಳು ಬಾಯ್ ನೋಡಿ ಎಲ್ಲ ಇದ್ದಾನೆ.
ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಹಾಯ್. ಇದೇ ನಮ್ಮ ಮೇನ್ ಗಣೇಶ, ನೋಡಿ ಹೇಗಿದೆ ಅಂತ. ಸ್ವಲ್ಪ ಹತ್ರ ಏನು ತೋರಿಸ್ತೀನಿ. ಹಾಯ್, ಕೈ ಕೊಡಪ್ಪ. ಅಷ್ಟೇ ಅಷ್ಟೇ, ನಮ್ದೇ ಹುಡ್ಗ. ಬಾಯ್ ಬಾಯ್.
ಈ ಗೊಂಬೆಗಳು ನೋಡಿ ಎಷ್ಟು ಸಖತ್ತಾಗಿದೆ. ನಾನು ಚಿಕ್ಕ ವಯಸ್ಸಿಂದ ನೋಡ್ತೀನಿ, ಏನು ಚೇಂಜ್ ಆಗಲಿ ಬಿಡ್ಲು, ಈ ಗೊಂಬೆ ಅಂತೂ ಚೇಂಜ್ ಆಗಲ್ಲ. ಗಣೇಶ ಚತುರ್ಥಿಗೆ ಕಾನ್ಸ್ಟೆಂಟಾಗಿ ಬಂದೇ ಬರುತ್ತೆ ಇದು. ಅದಕ್ಕೆ ನಂಗೆ ತುಂಬ ಇಷ್ಟ ಇದು. ನನ್ಗನ್ಸಿದ ಪ್ರಕಾರ ಇದೊಂದೇ ಹಬ್ಬ ಅನ್ಸುತ್ತೆ Virajpet ಯಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಯುನೈಟ್ ಮಾಡುತ್ತೆ. ಚಿಕ್ಕ ವಯಸ್ಸಲ್ಲಿ ಬಂದಾಗ ಈ ಲೇಸರ್ ಲೈಟ್ಸ್ ಬರುತ್ತಲ್ಲ, ಲೇಸರ್ ಲೈಟ್ಸ್ಗಳು, ಆಮೇಲೆ ಗನ್ ಬೆಲೂನ್ಗಳನ್ನ ತಗೊಂಡೋಗ್ತಿದ್ವಿ ಮನೆಗೆ. ಆಮೇಲೆ ಗೋಬಿ ಮಂಚೂರಿ ತಿಂತಾಯಿದ್ವಿ, ಪಾನಿಪುರಿ ತಿಂತಾಯಿದ್ವಿ. ಅದೇ ಒಂದು ಸೂಪರ್ ಮೆಮೊರಿ ಹೇಳ್ಬೋದು. ಬರ್ತಿದ್ದು ಸಿಂಗಲಾಗಿ ಬರ್ತಿದ್ದೆ, ಆವಾಗ ಇವರೆಲ್ಲ ಸಿಗ್ತಾಯಿದ್ರು ರೋಡಲ್ಲಿ, ಹಂಗೆ ಅವ್ರ ಜೊತೆನೂ ಬರ್ತಾಯಿದ್ರು. ಕರೆಂಟ್ಲಿ ನಾವು ಜೈನ್ ಸ್ಟ್ರೀಟ್ ತೆಲುಗೂರು ಬೀದಿಯಲ್ಲಿದ್ದೀವಿ. ಇಲ್ಲಿ ನಮ್ಮ ಅಂಗಳಮ್ಮನ ಟೆಂಪಲ್, ಅಂಗಳಮ್ಮನ ಟೆಂಪಲ್ದು ಗಣಪತಿ ಇದು. ಇದು ನೋಡಿ ಡಿ ಜೆನೂ ಹಾಕಿದ್ದಾರೆ ಇದಕ್ಕೆ ಜೊತೆಗೆ. ಹಾಗೆ ಸ್ವಲ್ಪ ಕುಣಿಯೋಣ, ಬರ್ತೀರಾ ನನ್ನ ಜೊತೆ ಕುಣಿಯೋಕ್ಕೆ? ಬನ್ನಿ.
ಸೊ ಕಡಲೆ ಡ್ಯಾನ್ಸ್ ಹೇಗಿತ್ತು? ಡಿ ಜೆ ಹೇಗಿತ್ತು?
Not that good.
ಯಾಕೆ ಜನರೇ?
ಕೀರ್ತಿ ಕೀರ್ತಿ
ನಿಮ್ ಹುಡುಗಿರ್ ನೋಡಲ್ಲಿ ಹೆಂಗಿದ್ದಾರೆ.
ಡಿ ಜೆ ಹೇಗಿತ್ತು? ಇಲ್ಲಿ ಹೇಳು ನಂಗೆ, ಹೇಳು.
ಒಂದು ರೌಂಡ್ ಎಲ್ಲ ಕಡೆ ಡ್ಯಾನ್ಸ್ ಮಾಡುವ ಅಂತ ಒಂದು ಕಡೆ ಡ್ಯಾನ್ಸ್ ಮಾಡಾಯಿತು. ಇನ್ನೊಂದು ರೌಂಡ್ ಇಲ್ಲಿ ಡ್ಯಾನ್ಸ್ ಮಾಡುವ ಅಂತ ಇಲ್ಲೂ ಬಂದಿದ್ವಿ ನಮ್ಮ ಬಾಯ್ಸ್ ಆ್ಯಂಡ್ ಗರ್ಲ್ಸು. ಇಲ್ಲೊಂದು ಸ್ಟೆಪ್ ಹಾಕೇ ಬಿಡುವ ಬನ್ನಿ.
ಆಮೇಲೆ ಇಲ್ಲೊಂದು ನೋಡಿ, ಇಲ್ಲೊಂದು ಗಣೇಶ ಇದೆ. ಇದು ಯಾವ ಏರಿಯಾದಂತೂ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಹಾಕಿ ಕಮೆಂಟಲ್ಲಿ. ಇದೇ ನಮ್ಮ ಕಡಲೆ ಏರಿಯಾದು, ಚಿಕ್ಕಪೇಟೆದು ಗಣಪತಿ ಇದು. ನೋಡಿ ಹೇಗಿದೆ ಅಂತ. ಇದು ಆ್ಯಕ್ಚುಲಿ ಬಂದುಬಿಟ್ಟು ಕುಕ್ಲೂರದು ಗಣ ಗಣೇಶ. ನೋಡಿ ಹೇಗಿದೆ ಅಂತ.
A few minutes later.
ಒಳ್ಳೆ ಡ್ಯಾನ್ಸ್ ಆಗಿ ನಾವು ಮೂಸಂಬಿ ಜ್ಯೂಸ್ ಕುಡಿತಿದ್ವಿ ಇವಾಗ ಎಲ್ಲರೂ ಬಾಯ್ಸ್ ಅಂಡ್ ಗರ್ಲ್ಸ್ ಜ್ಯೂಸ್ ಕುಡಿತಾ, ನಾನು ಕುಡಿತೀನಿ ಜ್ಯೂಸ್ ಇವಾಗ.
ಹಾಗೆ ಇನ್ನೊಂದು ಕಡೆನೂ ಬಂದ್ವಿ, ಶಿವಕೇರಿರೋ ಡಿ ಜೆ. ಇದು ಮಾತ್ರ ಸಖತ್ತಾಗಿತ್ತು ಮಾತ್ರ, ಸೂಪರಾಗಿ ಎನರ್ಜೆಟಿಕ್ ಆಗಿತ್ತು ಡ್ಯಾನ್ಸ್ ಮಾಡೋಕ್ಕೆ. ಇದು ಬಂದು ಪಂಜರ್ಪೇಟೆ ಗಣೇಶ, ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ ನೋಡೋಕ್ಕೆ ಮಾತ್ರ. ಇದು ಬಂದು ನಮ್ಮ ಬೆಟ್ಟದ ಗಣೇಶ, ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದು ನಮ್ಮ ಮಲೆತಿರಿಕೆ ಬೆಟ್ಟ ಗಣೇಶ, ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ. ಜೊತೆಗೆ ಡಿ ಜೆನೂ ಇತ್ತು, ಡಿ ಜೆನೂ ಸಖತ್ತಾಗಿತ್ತು. ಆಮೇಲೆ ಇದು ನಮ್ಮ ಅಯ್ಯಪ್ಪ ಬೆಟ್ಟ ಗಣೇಶ, ನೋಡಿ ಗುಂಡು ಗುಂಡಾಗಿದೆ ನಮ್ಮ ಗಣೇಶ, ನಮ್ಮ ಬೆಟ್ಟ ಗಣೇಶ ಸೂಪರ್ ಆಗಿದೆ. ಪಂಜರ್ಪೇಟೆ ಗಣೇಶನ ಕ್ಲೋಸಿಂದ ನೋಡಿ ಹೇಗಿದೆ ಅಂತ, ಕಪ್ಪೇರಾಗಿದ್ದಾರಪ್ಪ. ಇದು ಯಾವ ಏರಿಯಾ ಗಣೇಶ ಅಂತ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಅಲ್ಲಿ ಹಿಂದೆ ನೋಡ್ಬೋದು ಹೇಗಿದೆ ಅಂತ, ಲೈನಪ್ಪಲ್ಲಿ ಲೈನಪ್ಪಲ್ಲಿ ನಿಂತ್ಕೊಂಡಿದೆ ಎಲ್ಲ ಏರಿಯಾ ಗಣೇಶಗಳು, ಸೂಪರಾಗಿ ಕಾಣಿಸುತ್ತೆ ಮಾತ್ರ. ಓ ಹೋ ಹೋ, ಈ ಬ್ಯಾಟಲ್ ಮಾತ್ರ ಏನು ಸಖತ್ತಾಗಿತ್ತಂದ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇತ್ತು ಮಾತ್ರ, ಸೂಪರ್ ಆಗಿತ್ತು ಮಾತ್ರ. ಆಮೇಲೆ ಇದು ನಮ್ಮ ನೆಹರು ನಗರ ಗಣೇಶ, ನೋಡಿ ಹೇಗಿದೆ ಅಂತ. ಓ ಸೂಪರ್ ಆಗಿದೆ ನೋಡೋಕ್ಕೆ, ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಇವರು ಸಹ ಕಪ್ ಗೆದ್ದಿದ್ದಾರೆ. ಆಮೇಲೆ ಇದು ನಮ್ಮ ಗಾಂಧಿನಗರ ಗಣೇಶ, ನೋಡಿ ಹೇಗಿದೆ ಅಂತ. ಹಾಗೆ ಡಿ ಜೆಲಿ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಹೊಸ ಫ್ರೆಂಡ್ಸ್ ಮಾಡ್ಕೊಂಡ್ವಿ. ಇವರೇ ನಮಗೆ ಇವಾಗ ಕಾಫಿ ಟೀ ಕೊಡಿಸ್ತಾ ಇದ್ದಾರೆ, thank you ಕೊಡ್ಸಿದ್ದಕ್ಕೆ. ನಾ ಕಾಫಿ ತಗೊಂಡಿಲ್ಲ, ಮೌಂಟೇನ್ ಡ್ಯೂ ತಗೊಂಡೆ. ಹಾಗೆ ತಗೊಂಡು ನಮ್ಮ ಕಡಲೆ ಜೊತೆ ಸೈಡಲ್ಲಿ ಕೂತ್ಕೊಂಡೆ, ಸ್ವಲ್ಪ ರೆಸ್ಟ್ ಮಾಡುವ ಅಂತ.
ಇದು ಸಹ ನನಗೆ ಯಾವ ಏರಿಯಾದು ಅಂತ ಐಡಿಯಾ ಇಲ್ಲ, ಸೊ ಗೊತ್ತಿರೋರು ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ.
Three twenty-eight A M.
Time ಮೂರುವರೆ ಆಗಿದೆ. ನಾವು ಕೂತ್ಕೊಂಡು ಚಿಲ್ ಮಾಡ್ತಾಯಿದ್ದೀವಿ. ಪಕ್ಕದಲ್ಲಿ ನಮ್ಮ ಕಡಲೆ ಬಾಯ್ ಹಾಗೂ ನ್ಯೂ ಫ್ರೆಂಡ್ಸ್ ಕೂಡ ಇದ್ದಾರೆ ಪಕ್ಕದಲ್ಲೇ. ಇದು ಬಂದು ನಮ್ಮ ಬೈಕೇರಿ ಅವ್ರದ್ದು ಗಣೇಶ ಮೂವತ್ತಾರನೇ ವರ್ಷದ್ದು. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆಲ್ಲ. ಡಿ ಜೆ ಬೇರೆ ಇದೆ ಅವ್ರದ್ದು. ಬಾಯ್ಸ್ ಡಿ ಜೆ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ.
Tomorrow.
Good morning, this is A D vlogs. ಒಂದೇ ವ್ಲಾಗಲ್ಲಿ ಗುಡ್ ನೈಟು ಗುಡ್ ಮಾರ್ನಿಂಗ್ ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಟೈಮ್ ಬಂದು ಸಿಕ್ಸ್ ಟೂ ಆಗಿದೆ. ಕಡಲೆ show the time man. Six two ಆಗಿದೆ ನೋಡಿ. ಇನ್ನು ಜನ ಎಷ್ಟು ಜನ ಇದ್ದಾರೆ ನೋಡಿ, ಹಾಗೇನೇ ಇದ್ದಾರೆ, ಹೇಗಿದ್ರು ಹಾಗೇನೇ ಇದ್ದಾರೆ. ಇದೇ ನಮ್ಮ ಗೌರಿಕೆರೆ. ಲೆಫ್ಟ್ ನೋಡಿದ್ರೆ ಗೌರಿಕೆರೆ ಕಾಣಿಸುತ್ತೆ. ಇಲ್ಲೇ ಬಂದ್ಬಿಟ್ಟು ಇಪ್ಪತ್ತೆರಡು ಗಣೇಶ ವಿಸರ್ಜನೆ ಮಾಡ್ತಾರೆ. ನಾನು ಇಪ್ಪತ್ತೆರಡು ಗಣೇಶ ತೋರ್ಸಲ್ಲ ನಿಮಗೆ, ತೋರ್ಸೋಕ್ಕೆ ಟೈಮ್ ಇತ್ತಿಲ್ಲ ಅಂತಲ್ಲ, ಯಾಕೆಂದರೆ ನನ್ನ ಕಾಲು ನೋಯ್ತಿತ್ತು ಡ್ಯಾನ್ಸ್ ಮಾಡಿ, ಅದಕ್ಕೆ. ಇದೇ ನೋಡಿ ನಮ್ಮ ಕೆರೆ, ಇಲ್ಲೇ ಎಲ್ಲ ಗಣೇಶನ ವಿಸರ್ಜನೆ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ. ಅಲ್ಲಿ ನೋಡ್ತಿರ್ಬೋದು ನಮ್ಮ ಗೌರಮ್ಮನ ಬಿಡ್ತಿದ್ದಾರೆ. ಸೊ ಇವಾಗ ಗಣೇಶನ ವಿಸರ್ಜನೆ ಮಾಡುವ ಸಮಯ.
ಅದು ರಿಸಲ್ಟ್ ಏನೋ ಮಾಡೋದು ಗಾನ್ ಸರಿ. ನೀರೋ ನನ್ನ ಕಷ್ಟ ನನಗೆ ಇವನೊಬ್ಬ.
Few inches later.
So Ganesha ವಿಸರ್ಜನೆ ಎಲ್ಲ ಆಯಿತು. ಇವಾಗ ನಾವು ಕಾಫಿ ಕುಡಿಯೋಕೆ ಬಂದಿದ್ದೀವಿ ನಮ್ಮ ಕಡಲೆ ಆ್ಯಂಡ್ ನಮ್ಮ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಜೊತೆ. ಸೊ ಇವಾಗ ಕಾಫಿ ಕುಡಿದು ಹೋಗಿ ಮನ್ಕೊಳ್ಳೋ ಸಮಯ. ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
This is A D Kannada vlogs signing off from Virajpet. Take care, bye bye.